ಗುರು ಹೇಗಿರ್ಬೇಕಪ್ಪ ಅಂತ ಕೇಳಿದ್ರೆ, ದೇವ ಹೈ ತುಜ ಪಾಸಿ ಜಗ ಚುಕಲಾಶಿ ಅಂದಾರ ಮಹಾತ್ಮ ಕಬೀರದಾಸರು.
ಹೆಂಗಿರ್ಬೇಕ್ರಿ ಗುರು? ಹೌದ್ ಹೌದ್ ಹೌದ್.
ದೇವರ ನಿನ್ನ ಹತ್ರ ಅದಾನ, ಆದ್ರ ಆ ಜಾಗ ನಿನಗೇನ ಸಿಕ್ಕಿಲ್ಲ.
ಹೌದ್.
ಸಿಗಬೇಕಾದ್ರೆ ಬಹಳ ಕಷ್ಟದ.
ಏನು ಮಾಡ್ಬೇಕಾಗ್ಯದ?
ಏನ್ ಮಾಡ್ಬೇಕಾಗಿಲ್ಲಪ್ಪ ಅಂತ ಕೇಳಿದ್ರೆ, ಶ್ರೇಷ್ಠವಾದಂತ ಗುರುವಿನ ಪಡ್ಕೊಂಡು ಗುರುವಿನ ಜ್ಞಾನನ ಪಡ್ಕೊಂಡು ನಾವು ನೀವು ಪುಣ್ಯತ್ರಾದ್ರೆ ಮಾತ್ರ ಈ ಮನುಷ್ಯ ಜನ್ಮ ಹುಟ್ಟಿದ ಸ್ವಾರ್ಥಕತೆ ಅಂತಾರ.
ಹೌದ್ ಹೌದ್.
ಈಗ ಎಷ್ಟೋ ಮೇಳಗಳದಾವ, ಎಷ್ಟೋ ಹಾಡೋರು ಅದಾರ, ಎಷ್ಟೋ ಮಂದಿ ಮಾಸ್ತರ್ಗಳದಾರ.
ಅದಾವ್, ಅದಾರ, ಅದಾರ.
ಒಂದಕ್ಕೂ ಗುರು ದೀಕ್ಷೆ ಇಲ್ಲ ಇವಕ್ಕಿನ,
ಅದಕ್ಕ
ಒಂದೊಂದಕ್ಕೂ ಗುರು ದೀಕ್ಷೆ ಇಲ್ಲ.
ಹೆಂಗ್ರಿಪ್ಪ?
ಏನಾದ
ನಿಮಗೆ ಗೊತ್ತಿರೋದು.
ಯಾಕೆ ಮಾತು ಹೇಳುದಂತ ಕೇಳಿದ್ರೆ, ಮಾಧುಲಿಂಗನ ಪೌಳ್ಯಾಗ ಗುರು ಪುತ್ರ ಆಗಬೇಕಾದ್ರೆ ಬಹಳ ಕಷ್ಟದ.
ಯಾಕೆ ಹೇಳ್ಬೇಕಾಗಿದ್ರಪ್ಪ? ಹೌದ್
ಹೌದು.
ಈಜು ಗೌಡ, ನಿನಗೆ ಹಾಲು ಚಟ ಅದ, ಹಾಲು ಚಟ ಅದಿಲ್ಲ.
ಹೌದ್
ಹೌದು.
ಆಕಳ ಹಾಲು ಉಣ್ಬೇಕಾದ್ರೆ ಕಷ್ಟ ಅದ,
ಅಲ್ಲ.
ಹೌದ್ ಹೌದ್.
ಎಮ್ಮಿ ಹಾಲು ಉಣ್ಬೇಕಾದ್ರೆ ಸುಲಭ ಅದ.
ಹೌದು.
ಅದು ಹೇಗ್ರಿಯಪ್ಪ?
ಆಕಳ ಅಂತ ಇಂಥದ ತಿನ್ನಂಗಿಲ್ಲ,
ಹೌದ್ ಹೌದ್
ಏನ್ ತಿಂತದ್ರಿಪ್ಪ ಅದು ಆಕಳ?
ಅದು ಒಳ್ಳೆ ಪದಾರ್ಥಗಳನ್ನ ತಿಂತಾವ,
ಹೌದು, ಹುಲ್ಲು ತಿಂತದ.
ಮೇವು ತಿಂತದ.
ಹೌದು.
ಇಂಥದ ತಿಂದ ಆಕಳ ಹಾಲು ಕೊಡ್ತದ. ಆ ಹಾಲು ಉಂಡ ಮಾತ್ರ ಗುರುವಿನ ಮಗ ಗುರು ಪುತ್ರ.
ಹೌದು.
ಎಮ್ಮಿ ಹಾಲು ಉಣ್ತಾರಲ್ಲ
ಎರಡು ಸರಿಗಾಡಿ ಬರ್ತದ.
ಶರಿಗಡೆಯಲ್ಲೂ.
ಹೌದು.
ಇಲ್ಲೊಂದು ಮಹಾತ್ಮ ಹೇಳ ನಮ್ಮ ಗುರು ಮಧುಗೊಂಡ ಮಹಾರಾಜರು.
ಏನದು?
ಏ ಅಂದವ, ಗುರು ಯಾರಕ್ಕಿರಲಿಕ್ಕ ಜಾತಿ ಎಣಿಸಬೇಡ, ಅವನು ಎಗ್ಗ ಎಣಿಸಬೇಡ.
ಹಾ. ಅಲ್ಲ.
ಹೌದ್. ಗುರುವಿನಲ್ಲಿ ಜಾತಿ ಭೇದವಿಲ್ಲ.
ಅದಕ್ಕಂದ್ರೆ ಬಹಳ ಚಂದ ಹೇಳ್ಯಾರ ಅವರು.
ಏನ್ ಹೇಳ್ಯಾರಿಪ್ಪ?
ಗುರುಗಳು ಬಹಳ ಚಂದ ಹೇಳಿದ್ರು.
ಏನ್ರಿ?
ನಿನಗ ಹಾಲು ಚಟದಪ್ಪ ಅಂತಂದ್ರ ಎಮ್ಮೆ ಅದು ತಿತ್ತಾದ, ಇದು ತಿತ್ತಾದ, ಹಂಗ ತಿತ್ತಾದ, ಇದನ್ನು ಬೇಡ.
ಯಾಕೆ ಎಣಸ್ಬೇಡ?
ಹೌದಲ್ಲ?
ಹೌದ್ ಹೌದ್.
ಎಮ್ಮೆ ಏನಾಗ್ತದೆ ಅನ್ನಕ್ಕೆ
ಆದ್ರೂ ಬೇಕಾಗಿದ್ದು.
ಊಟ ಮಾಡ ಹಾಲ, ಅದರಲ್ಲಿ ಪಂಚಾಮೃತ ಪದಾರ್ಥಗಳು ಹುಟ್ಟ್ಯಾವ.
ಹೌದ್ ಹೌದ್ ಹೌದ್
ಪಂಚ ಪಕವಾನ ಪದಾರ್ಥ ನೋಡ್ರಿ, ಹಾಲ, ಮೊಸರ, ತುಪ್ಪ, ಬೆಣ್ಣೆ, ಹಿಂಗ ಪಂಚ ಪದಾರ್ಥಗಳು ಹುಟ್ಟ್ಯಾವ. ಆ ಪದಾರ್ಥಗಳನ್ನು ಊಟ ಮಾಡು ಇನ್ನ ಆ ಗುರುವಿನ ಎತ್ತಿ ಎಣಿಸ್ಬೇಡ ಅಂತ ಹೇಳಿ ಮಹಾತ್ಮರು ಹೇಳಿ ಹೋಗ್ಯದ ಮಾತದು.
ಹೌದ್ ಹೌದ್ ಹೌದ್.
ಅದಕ್ಕೆ ನಾವು ಗುರುವಿನನ್ನ ಮರೆತು ಭಗವಂತ ಸಾಕಷ್ಟು ಸಂಪತ್ತು ಕೊಟ್ಟಾನ, ಆ ಸಂಪತ್ತನ್ನಂತದ ಮರೆತು ಆ ಪೂಜ್ಯ ಮಧುಗೊಂಡೇಶ್ವರ ಮಹಾರಾಜರದು ಹೊಳೆಗಟ್ಟೆ ಹೊಗಳುದ್ರಿ.
ಹೊರಗ.
ಮಧುಗೊಂಡ ಮತ್ತೆ ನನಗೆ ಹಂಗ ಮಾಡುದು, ನನಗೆ ಹಿಂಗ ಮಾಡುದು, ನನಗೆ ಅದನ್ನ ಮಾಡುದು, ಇದನ್ನ ಮಾಡುದು, ಹಿಂಗ ಹೊಗಳು ಹೊಳ್ಯಾಗ.
ಹೌದ್ ಹೌದ್.
ಹಿಂದ ಹಿಂದ ಯಾರು ಮಾತಾಡುದು?
ಅವ್ರದಾರ ಹೇಳ್ತಿದ್ರು.
ಹೋಗೋಡ ಇದು ಕೂಡ.
ಹೌದಪ್ಪ, ಅನೇಕ ನಮೂನಿ ಅದಾವ್ರಿ ಅವು. ಇರ್ಲಿ.
ಆದ್ರೆ ಇಲ್ಲಿ ಈ ಫಳಿಯಾಗ ಮಾತಾಡಂಗಿಲ್ಲ ಬಹಳ.
ಹಾ.
ಒಂದು ಫಳಿಗಳು ಬಹಳ ಅದಾವ. ನನ್ನ ಗುರುವಿನ ಮ್ಯಾಗ ಅಭಿಮಾನ, ಗುರುವಿನ ಮಕ್ಕಳಾಗಿ ಮಾತ್ರ ಹೇಗಿರ್ಬೇಕು ಅಂತ ಕೇಳಿದ್ರೆ ಆ ಗುರುವಿನ ಆಜ್ಞೆದೊಳಗೆ ಯಾವ ಇರ್ತಾನೋ ಅವನೇ ಗುರುಪುತ್ರ.
ಹಾ.
ಹೌದು
ಆ ಆಜ್ಞೆ ಯಾವ ಇರ್ತಾನ ಅವ ಗುರುವಿನ ಮಗ ಅಲ್ಲ ಅನ್ನೋ ಮಾತು ನಿಮ್ಮ ಮುಂದೆ ಹೇಳಿ ಲಕ್ಷ್ಮೀ ಮನಿ ತನಕ ಬಂದಾಳ.
ಹೇಳಿ.
ಹೌದ್.
ಯಾರಿಗೆ?
ರಾಯಣ್ಣ ಗೌಡಗೆ.
ಹೌದ್.
ಹೌದಲ್ಲ?
ಹೌದು ಹೌದು.
ಇಟ್ಕೊಳ್ಳೋದು ಸಂಪತ್ತದಲ್ಲಿ ಲೀನಾಗಿ ಬಣ್ಣದ ಚೌಡಾಗ ಪಗಡಿ ಆಡ್ತಾನ ಗೌಡ. ಲಕ್ಷ್ಮೀ ತಾಳ ತಿನ್ನಾಳ ಭೂಮ್ಯಾಗ ಕರಾರು ಮಾಡ್ಯಾಳ.
ಏನಂತ ಹೇಳಿ?
ಗೌಡ, ನನ್ನ ಮಾತಿಗೆ ನೀ ಎಂದ ಇರೋದಾಗ್ತಿ ಅಂತ ನಿನ್ನ ಮನೆ ಬಿಟ್ಟು ಹೋಗ್ತಾನೆ.
ಹೌದು ಹೌದು.
ಮೂರು ಮಾತು ಕರಾರು ಮಾಡ್ಯಾಳ. ಮೂರು ಸರ್ತೆ ನಾವು ಒದರ್ತ, ಮೂರು ಮಾತಿಗೆ ನೀ ಯಾವಾಗ ಮಿಕ್ಕದೆಯೋ ನಾ ನಿನ್ನ ಮನೆ ಬಿಟ್ಟು ಹೋಗ್ತ, ಅಲ್ಲಿ ತನಕ ಸತತ ನಿನ್ನ ಮನೆ ಒಳಗೆ ಇರ್ತಂತ ಹೇಳ.
ಆವತ್ತ ಹೌದು
ಹೌದಿಲ್ರಿ ಸಂಗಪ್ಪ ಮಾಮ?
ಹೌದು ಹೌದು. ಹೌದು.
ಹೌದಿಲ್ಲ? ಅದಕ್ಕ ಆ ಲಕ್ಷ್ಮಿ ಹಾಗೆ ಗೌಡ ಮನೆ ಸೇರಿದಳು, ಗೌಡಿಗೆ ಎಷ್ಟು ಕಷ್ಟ ಇತ್ತು ಅನ್ನೋದು ಒಂದು ಹೇಳುದಾರಿ.
ಹೌದು.
ಈಜುಗೌಡ್ರೆ, ಬಹಳ ಲಕ್ಷ್ಯ ಇಟ್ಟು ಹಾಡ್ಬೇಕಾಗ್ಯದ ನೀವು.
ಹೇಳ್ರಿ. ಆಯ್ತು.
ನಿಮ್ಗೆ ಅದು ನಮ್ಮ ಅಣ್ಣತಮ್ರು.
ಆಯ್ತು ಆಯ್ತು ಆಯ್ತು.
ಅಣ್ಣತಮ್ರು ಬೇರೆ ಇರ್ತಾರೆ.
ಗುರು ಕೊಟ್ಟ.